Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸಲ್ಲಿ ಯಾವ ವಿಷಯದ ಕುರಿತು ಡಿಸ್ಕಸ್ ಮಾಡ್ತಾ ಹೋಗೋಣ ನೋಡಿ ಸ್ನೇಹಿತರೆ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ 1960 ಸೆಪ್ಟೆಂಬರ್ 19ರಂದು ಜಲ ಒಪ್ಪಂದ ಆಗಿತ್ತು. ಯಾವ ಒಪ್ಪಂದಪ್ಪ ಅಂತಂದ್ರೆ ಸಿಂಧೂ ಜಲ ಒಪ್ಪಂದವನ್ನು ಮಾಡಿಕೊಳ್ಳಲಾಗಿತ್ತು ಸ್ನೇಹಿತರೆ. ಇತ್ತೀಚೆಗೆ ಆ ಸಿಂಧೂ ಜಲ ಒಪ್ಪಂದವನ್ನು ಅಮಾನತುಗೊಳಿಸಿದೆ ಸ್ನೇಹಿತರೆ ಭಾರತ. ಇದಕ್ಕೆ ಕಾರಣ ಏನು, ಇದರಿಂದ ಪಾಕಿಸ್ತಾನಕ್ಕೆ ಯಾವ ರೀತಿಯಾದ ದುಷ್ಪರಿಣಾಮ ಬೀರಲಿದೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ನೋಡಿ, ಮೊದಲನೇದಾಗಿ ಈ ಒಪ್ಪಂದ ಎಷ್ಟರಲ್ಲಾಯಿತು, ಯಾರ್ಯಾರ ಮಧ್ಯೆ ಆಯಿತು, ಆ ಸಂದರ್ಭದಲ್ಲಿ ಭಾರತದ ಪ್ರಧಾನಿ ಯಾರಾಗಿದ್ದರು ಅಂತೇಳಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ನೋಡ್ರಿ, ಮೊದಲನೇದಾಗಿ 1947ರಿಂದ ಇಲ್ಲಿಯವರೆಗೆ, 1947ರಿಂದ ಇಲ್ಲಿಯವರೆಗೆ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಒಟ್ಟು 4 ಯುದ್ಧಗಳಾಗಿವೆ ಸ್ನೇಹಿತರೆ. ಈ 4 ಯುದ್ಧದಲ್ಲಿ ಆ ಪಾಪಿ ಪಾಕಿಸ್ತಾನವನ್ನು ಏನು ಭಾರತ ಸೋಲಿಸ್ತಾ ಬಂದಿದೆ ಸ್ನೇಹಿತರೆ. ಆದರೂ ಪಾಪಿ ಪಾಕಿಸ್ತಾನಕ್ಕೆ ಬುದ್ಧಿ ಬರದೆ ಪದೇ ಪದೇ ಭಾರತವನ್ನು ಏನು ಕೆರಳಿಸ್ತಾ ಇದೆ ಸ್ನೇಹಿತರೆ. 2016ರಲ್ಲಿ ಏನಾಯಿತು, ಉರಿ ಎಂಬ ಪ್ರದೇಶದಲ್ಲಿ ದಾಳಿ ಮಾಡಿತ್ತು ಸ್ನೇಹಿತರೆ ಪಾಕಿಸ್ತಾನ. ಆ ದಾಳಿ ಮಾಡಿ ಅಲ್ಲಿ ಕೆಲವೊಂದಿಷ್ಟು ಜನರನ್ನು ಕೊಂದಿತ್ತು. ಅದಾದ ನಂತರ 2019ರಲ್ಲಿ ಪುಲ್ವಾಮಾ ದಾಳಿ ಮಾಡಿತ್ತು ಸ್ನೇಹಿತರೆ. ಇದಾದ ನಂತರ ಅದಕ್ಕೆ ಪ್ರತ್ಯುತ್ತರವಾಗಿ ಭಾರತ ಇಲ್ಲಿಯವರೆಗೂ ಉತ್ತರವನ್ನು ನೀಡ್ತಾ ಬಂದಿದೆ ಸ್ನೇಹಿತರೆ. ಆದರೂ ಅದಕ್ಕೆ ಬುದ್ಧಿ ಬಾರದೇ ಇರುವ ಕಾರಣದಿಂದ ಭಾರತ ರಾಜತಾಂತ್ರಿಕವಾಗಿ ಏನು ಮಾಡಿದೆ ಅಂತಂದಾಗ ಸಿಂಧೂ ಜಲ ಒಪ್ಪಂದವನ್ನು ಇತ್ತೀಚೆಗೆ ಅಮಾನತು ಮಾಡಿದೆ. ಇದೇ ಕಾರಣದಿಂದಾಗಿ ಭಾರತ ಏನು ಮಾಡಿದೆ ಅಂತಂದಾಗ ಈ ಸಿಂಧೂ ಜಲ ಒಪ್ಪಂದವನ್ನು ರದ್ದುಗೊಳಿಸಿದೆ. ಈ ಸಿಂಧೂ ಜಲ ಒಪ್ಪಂದ ಎಷ್ಟರಲ್ಲಿ ಆಯ್ತು ಕೇಳಿದಾಗ 1960 ಸೆಪ್ಟೆಂಬರ್ 19ರಂದು ಈ ಒಪ್ಪಂದವನ್ನು ಮಾಡಿಕೊಳ್ಳಲಾಗುತ್ತೆ. 1960 ಸೆಪ್ಟೆಂಬರ್ 19ರಂದು ಈ ಒಪ್ಪಂದವನ್ನು ಮಾಡಿಕೊಳ್ಳಲಾಗುತ್ತೆ, ಸಿಂಧೂ ಜಲ ಒಪ್ಪಂದವನ್ನು. ಹೀಗಾಗಿ ಈ ಒಪ್ಪಂದದ ಸಂದರ್ಭದಲ್ಲಿ ಭಾರತದ ಪ್ರಧಾನಿ ಮತ್ತು ಪಾಕಿಸ್ತಾನದ ಪ್ರಧಾನಿ ಯಾರಾಗಿದ್ದರು ಅಂತ ಕೇಳಿದಾಗ ಯಾರಪ್ಪ ಅಂತಂದಾಗ ಜವಾಹರ್ಲಾಲ್ ನೆಹರು ಮತ್ತು ಪಾಕಿಸ್ತಾನದ ಅಯೂಬ್ ಖಾನರಾಗಿದ್ದರು. ಈ ಸಂದರ್ಭದಲ್ಲಿ ಯಾವ ಪ್ರದೇಶದಲ್ಲಿ ಈ ಒಪ್ಪಂದವನ್ನು ಮಾಡಿಕೊಳ್ಳಲಾಗುತ್ತಂದ್ರೆ ಕರಾಚಿ, ಪಾಕಿಸ್ತಾನದ ಕರಾಚಿಯಲ್ಲಿ ಈ ಒಪ್ಪಂದವನ್ನು ಮಾಡಿಕೊಳ್ಳಲಾಗುತ್ತೆ. ಈ ಒಪ್ಪಂದದ ಪ್ರಕಾರ ಭಾರತಕ್ಕೆ ಎಷ್ಟು ನದಿಗಳು ಒಳಪಡ್ತವ, ಪಾಕಿಸ್ತಾನಕ್ಕೆ ಎಷ್ಟು ನದಿಗಳು ಒಳಪಡ್ತಾವ ಅಂತೇಳಿ ನೋಡೋಣ ಸ್ನೇಹಿತರೆ. ನೋಡಿ, ಒಟ್ಟ ಸಿಂಧೂ ನದಿಯ ಎಡದಂಡೆಯ 5 ಉಪನದಿಗಳು ಬರ್ತವೆ ಸ್ನೇಹಿತರೆ. ಅವು ಯಾವ್ಯಾವಪ್ಪ ಅಂತಂದ್ರೆ ಸಟ್ಲೇಜ್, ರಾವಿ, ಬಿಹಾಸ್, ಜೀಲಂ, ಚೀನಾಬ್ ಅಂತ 5 ನದಿಗಳು ಬರ್ತವ. ಈ 5 ನದಿಗಳ ಮಧ್ಯೆ ಒಪ್ಪಂದವನ್ನು ಮಾಡಿಕೊಳ್ಳಲಾಗುತ್ತಾ. ಎಷ್ಟು ರೀತಿ ಕೇಳಿದಾಗ 1960 ಸೆಪ್ಟೆಂಬರ್ 19ರಂದು ಎಲ್ಲಿ ಕರಾಚಿಯಲ್ಲಿ ಸಿಂಧೂ ಜಲ ಒಪ್ಪಂದವನ್ನು ಮಾಡಿಕೊಳ್ಳಲಾಗುತ್ತಾ.
ಇದು ಗೊತ್ತಿರಲಿ ಸ್ನೇಹಿತರೆ. ಎರಡು ರಾಷ್ಟ್ರಕ್ಕೆ ಈ ಏನಪ್ಪಾ ಅಂತಂದಾಗ ಏನು ಸಿಂಧೂ ನದಿ ಕೃಷಿ ಮತ್ತು ನೀರಾವರಿ ಉದ್ದೇಶಕ್ಕಾಗಿ ಎರಡು ರಾಷ್ಟ್ರಗಳು ಬಳಸಿಕೊಳ್ತವೆ. ಯಾವ ನದಿಯನ್ನು? ಸಿಂಧೂ ನದಿಯನ್ನು. ಈ ಸಿಂಧೂ ನದಿ ಒಂದು ರೀತಿಯಾಗಿ ಪಾಕಿಸ್ತಾನದ ಒಂದು ಜೀವ ನದಿಯಾಗಿದೆ ಸ್ನೇಹಿತರೆ. ಏನು ಪಾಕಿಸ್ತಾನದ ಜೀವ ನದಿ ಯಾವುದಂದಾಗ ಸಿಂಧೂ ನದಿ. ಹಾಗೆ ಭಾರತದ ನದಿಗಳ ತಂದೆ ಯಾವುದಂತ ಕರಿತೀವಿ ಅಂತಂದಾಗ ಈ ಸಿಂಧೂ ನದಿಯನ್ನು ಕರಿತೀವಿ. ಈ ಸಿಂಧೂ ನದಿ ಎಷ್ಟು ದೇಶಗಳ ಮಧ್ಯೆ ಹರಿತದೆ ಅಂತ ಗೊತ್ತಿರಲಿ ಸ್ನೇಹಿತರೆ. ಮೂರು ದೇಶಗಳ ಮಧ್ಯೆ ಹರಿತೈತಿ. ಯಾವ್ಯಾವಪ್ಪ ಅಂತಂದಾಗ ಟಿಬೇಟ್, ಭಾರತ, ಪಾಕಿಸ್ತಾನ. ನಾವು ಟಿಬೇಟ್, ಭಾರತ, ಪಾಕಿಸ್ತಾನದ ಮಧ್ಯೆ ಈ ನದಿ ಮೂರು ದೇಶಗಳ ಮಧ್ಯೆ ಹರಿದು ಎಲ್ಲೂ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ ಸ್ನೇಹಿತರೆ. ಹೌದಾ? ಇದು ಗೊತ್ತಿರಲಿ. ಇದರಲ್ಲಿ ಒಪ್ಪಂದದ ಪ್ರಕಾರ ಪೂರ್ವದ ನದಿಗಳು ಸಂಪೂರ್ಣವಾಗಿ ಭಾರತಕ್ಕೆ, ಪಶ್ಚಿಮದ ನದಿಗಳ ನೀರನ್ನು ಪಾಕಿಸ್ತಾನಕ್ಕೆ ಸೇರ್ಬೇಕಂತೇಳಿ ಏನು ಮಾಡೋದನ್ನ ಈ ಒಪ್ಪಂದದಲ್ಲಿ ಮಾಡಿಕೊಳ್ಳಲಾಗುತ್ತೆ ಸ್ನೇಹಿತರೆ. ಪೂರ್ವದ ನದಿಗಳು ಎದಕ್ಕೆ? ಭಾರತಕ್ಕೆ. ಪಶ್ಚಿಮದ ನದಿಗಳು ಪಾಕಿಸ್ತಾನಕ್ಕೆ ಅದರ ನೀರನ್ನು ಏನು ಈ ಒಪ್ಪಂದದ ಪ್ರಕಾರ ನೀರಿನ ಹಂಚಿಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ನೋಡ್ರಿ, ಈ ಒಪ್ಪಂದದ ಪ್ರಕಾರ ಮಾಡಿಕೊಳ್ಳಲಾಗುತ್ತೆ. ಒಟ್ಟು ಈ ನದಿ ಎಷ್ಟು ಲಕ್ಷ ಎಕರೆಗಳಿಗೆ ನೀರನ್ನು ಒದಗಿಸ್ತದೆ ಕೇಳಿದಾಗ 34 ಲಕ್ಷ ಭೂಮಿಗೆ ನೀರನ್ನು ಒದಗಿಸುತ್ತದೆ ನೋಡಿ ಸ್ನೇಹಿತರೆ. ಯಾವುದು? ಸಿಂಧೂ ನದಿ. ಗೊತ್ತಿರಲಿ ನೋಡ್ರಿ. ಈ ಸಿಂಧೂ ಜಲ ಒಪ್ಪಂದ ಆಗಿದ್ದತ್ತು ಗೊತ್ತಿರಲಿ ಸ್ನೇಹಿತರೆ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಎಷ್ಟರಲ್ಲಿ ತಂದಾಗ 1960 ಸೆಪ್ಟೆಂಬರ್ 19ರಂದು. ಯಾವ ಸಂಸ್ಥೆಯ ಮಧ್ಯಸ್ಥಿಕೆಯಲ್ಲಿ ಈ ಒಪ್ಪಂದ ಆಯ್ತದ ಕೇಳಿದಾಗ ಗೊತ್ತಿರಲಿ ಸ್ನೇಹಿತರೆ, ಇಂಪಾರ್ಟೆಂಟ್, ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ. ನೋಡ್ರಿ, ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ ಈ ಒಪ್ಪಂದವನ್ನು ಮಾಡಿಕೊಳ್ಳಲಾಗುತ್ತೆ. ಯಾವ ಒಪ್ಪಂದ ತಂದಾಗ ಸಿಂಧೂ ಜಲ ಒಪ್ಪಂದವನ್ನು ಮಾಡಿಕೊಳ್ಳಲಾಗುತ್ತೆ. ನೆಕ್ಸ್ಟ್ ನೋಡಿ, ಈ ಒಪ್ಪಂದದ ಪ್ರಕಾರ ಭಾರತಕ್ಕೆ ಸಂಬಂಧಪಟ್ಟ ನದಿಗಳು ಯಾವಪ್ಪ ಅಂತ ಕೇಳಿದಾಗ ರಾವಿ, ಬಿಯಾಸ್, ಸಟ್ಲೇಜ್ ಇವುಗಳನ್ನು ಪೂರ್ವದ ನದಿಗಳು, ಪೂರ್ವದಲ್ಲಿರುವ ನದಿಗಳಂತೇಳಿ ಕರೆಯಲಾಗುತ್ತೆ. ನೋಡ್ರಿ, ಭಾರತಕ್ಕೆ ಸಂಬಂಧಪಟ್ಟ ನದಿಗಳು ಯಾವ ಅಂದಾಗ ರಾವಿ, ಬಿಯಾಸ್, ಸಟ್ಲೇಜ್ ಅಂತೇಳಿ. ನೆಕ್ಸ್ಟ್ ಪಾಕಿಸ್ತಾನದ ಪಾಲಿನ ನದಿಗಳು ಯಾವ ಒಪ್ಪಂದದ ಪ್ರಕಾರ? ಸಿಂಧೂ ಜಲ ನದಿಯ ಒಪ್ಪಂದದ ಪ್ರಕಾರ, ಸಿಂಧೂ ನದಿ ಜಲ ಒಪ್ಪಂದದ ಪ್ರಕಾರ. ಪಶ್ಚಿಮದಲ್ಲಿರುವ ನದಿಗಳಾದ ಸಿಂಧು, ಜೀಲಂ, ಚೀನಾಬ್ ಇವು ಎಲ್ಲ ನೀರನ್ನು ಏನಪ್ಪ ಅಂತಂದಾಗ ಪಾಕಿಸ್ತಾನಕ್ಕೆ ಒದಗಿಸ್ತಾವ. ಗೊತ್ತಿರಲಿ, ಇಂಪಾರ್ಟೆಂಟಾಗಿ ಕೇಳ್ತಾನೆ. ಭಾರತದ ಪಾಲಿನ ನದಿಗಳು ಯಾವಪ್ಪ ಅಂತಂದಾಗ ರಾವಿ, ಬಿಯಾಸ್, ಸಟ್ಲೇಜ್. ಅದೇ ಪಾಕಿಸ್ತಾನದ ಪಾಲಿನ ನದಿಗಳಾದ ಸಿಂಧು, ಜೀಲಂ, ಚೀನಾಬ್ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್ 13.5 ಕೋಟಿ ಎಕರೆ ಅಡಿ ಪಾಕಿಸ್ತಾನಕ್ಕೆ ಹಂಚಿಕೆ ಮಾಡಲಾಗಿರುವ ನೀರಿನ ಪ್ರಮಾಣ. ನೋಡಿ, ಪಾಕಿಸ್ತಾನಕ್ಕೆ ಈ ಮೂರು ನದಿಗಳು ಯಾವುವು? ಪಶ್ಚಿಮದ ಮೂರು ನದಿಗಳು ಬರ್ತಾವಲ್ಲ, ಯಾವ್ಯಾವಪ್ಪ ಅಂತಂದಾಗ ಸಿಂಧು, ಜೀಲಂ, ಚೀನಾಬ್ ನದಿಗಳು ಎಷ್ಟು ಎಕರೆಗೆ ನೀರನ್ನು ಒದಗಿಸ್ತವೆ ಕೇಳಿದಾಗ 13.5 ಕೋಟಿ ಎಕರೆ ಅಡಿ ಪಾಕಿಸ್ತಾನಕ್ಕೆ ನೀರಿನ ಹಂಚಿಕೆಯನ್ನು ಮಾಡಲಾಗುತ್ತೆ. ಗೊತ್ತಿರಲಿ ಸ್ನೇಹಿತರೆ, ಪಶ್ಚಿಮದ ಮೂರು ನದಿಗಳಲ್ಲಿ ವಾರ್ಷಿಕವಾಗಿ ಇಷ್ಟು ನೀರು ಹರಿಯುತ್ತದೆ, ಗೊತ್ತಿರಲಿ.
ನೆಕ್ಸ್ಟ್, 3.3 ಕೋಟಿ ಎಕರೆ ಅಡಿ ಭಾರತಕ್ಕೆ ಹಂಚಿಕೆ ಮಾಡಲಾಗಿರುವ ನೀರಿನ ಪ್ರಮಾಣ. ನೋಡ್ರಿ, ಭಾರತಕ್ಕೆ ಎಷ್ಟು ಕಡಿಮೆ ಪ್ರಮಾಣದ ನೀರನ್ನು ಹಂಚಿಕೆ ಮಾಡಲಾಗಿದೆ ನೋಡಿ ಸ್ನೇಹಿತರೆ. ಯಾವ್ಯಾವ ಯಾವ್ಯಾವ ನದಿಗಳು ಬರ್ತದೆ ಕೇಳಿದಾಗ ರಾವಿ, ಬಿಹಾಸ್, ಸಟ್ಲೇಜ್ ಈ ಮೂರು ನದಿಗಳು ಏನಪ್ಪ ಅಂತಂದ್ರೆ ಪೂರ್ವದ ನದಿಗಳು. ಈ ಪೂರ್ವದ ನದಿಗಳನ್ನು ಭಾರತಕ್ಕೆ ಈ ಒಪ್ಪಂದದ ಪ್ರಕಾರ ನೀಡಲಾಗಿತ್ತು ಸ್ನೇಹಿತರೆ. ಎಷ್ಟು ಎಕರೆಗೆ ನೀರನ್ನು ಒದಗಿಸ್ತಲ್ಲ ಅಂತ 3.3 ಕೋಟಿ ಎಕರೆ ಅಡಿ ಭಾರತಕ್ಕೆ ಹಂಚಿಕೆ ಮಾಡಲಾಗಿರುವ ನೀರಿನ ಪ್ರಮಾಣ ಅಂತೇಳಿ ಗೊತ್ತಿರಲಿ. ಇವೆಲ್ಲ ಏನಪ್ಪ ಅಂತಂದಾಗ ಒಪ್ಪಂದವನ್ನು ಇತ್ತೀಚೆಗೆ ಮುರಿದುಕೊಳ್ಳಲಾಗಿದೆ ಸ್ನೇಹಿತರೆ. ಯಾಕಂತಂದಾಗ ಪಾಕಿಸ್ತಾನಕ್ಕೆ, ಪಾಪಿ ಪಾಕಿಸ್ತಾನಕ್ಕೆ ಏನು ಬುದ್ಧಿಯನ್ನು ಕಲಿಸಲು. ನೆಕ್ಸ್ಟ್ ನೋಡಿ, ಇದು ಸಿಂಧೂ ನದಿಯ ಜಲಾನಯನ ಪ್ರದೇಶ. ಸಿಂಧೂ ನದಿಯ ಜಲಾನಯನ ಪ್ರದೇಶ ನೋಡಿಕೊಂಡಾಗ ಅತಿ ಹೆಚ್ಚು ನಾವು ಯಾವ ಯಾವ ದೇಶದಲ್ಲಿ ಕಾಣ್ತೀವಿ ಅಂದಾಗ ಪಾಕಿಸ್ತಾನದಲ್ಲಿ ಸಿಂಧೂ ನದಿಯ ಜಲಾನಯನ ಪ್ರದೇಶ ಅತಿ ಹೆಚ್ಚು ಕಾಣಬಹುದು ನೋಡಿ ಸ್ನೇಹಿತರೆ. ಇಲ್ಲಿ ಯಾವ ರೀತಿಯಾದ ಕ್ವಶನ್ಗಳನ್ನು ಕೇಳ್ತಾ ಹೋಗ್ತಾನೆ ನೋಡಿ ಸ್ನೇಹಿತರೆ. ಸಿಂಧೂ ನದಿಯ ಉಪನದಿಗಳನ್ನು ಉತ್ತರದಿಂದ ದಕ್ಷಿಣದವರೆಗೆ ಜೋಡಿಸಿ ಅಂತೇಳಿ ಕ್ವಶನ್ ಕೇಳ್ತಾನೆ. ಯಾವ್ಯಾವಪ್ಪ ಅಂತ ನೋಡ್ರಿ, ಮೊದಲು ಬರೋದು ಜೀಲಮ, ಎರಡನೇದು ಚೀನಾಬ, ಮೂರನೇದು ರಾವಿ, ನಾಲ್ಕನೇದು ಬಿಹಾಸ್, ಇನ್ನೊಂದು ಏನಪ್ಪ ಅಂತಂದ್ರೆ ಸಟ್ಲೇಜ್. ಇದು ಗೊತ್ತಿರಲಿ. ಎರಡು ನದಿಗಳು ಯಾವಪ್ಪ ಅಂತಂದ್ರೆ ಸಿಂಧು, ಇನ್ನೊಂದು ಸಟ್ಲೇಜ್. ಇವು ಎರಡು ಟಿಬೆಟ್ನಲ್ಲಿ ಹುಟ್ಟಿ ಏನು ಭಾರತದ ಮೂಲಕ ಪಾಕಿಸ್ತಾನವನ್ನು ಪ್ರವೇಶ ಮಾಡ್ತವ. ಇನ್ನು ಉಳಿದ ನದಿಗಳು ಯಾವಪ್ಪ ಅಂತಂದ್ರೆ ಜೀಲಂ, ಚೀನಾಬ್, ರಾವಿ, ಬಿಯಾಸ್ ಇವು ಭಾರತದಲ್ಲಿ ಹುಟ್ಟುವ ನದಿಗಳು. ಭಾರತದ ಹೊರಗಡೆ ಹುಟ್ಟಿ ಭಾರತದಲ್ಲಿ ಹರಿದು ಪಾಕಿಸ್ತಾನದಲ್ಲಿ ಸಿಂಧೂ ನದಿಯನ್ನು ಸೇರುವ ನದಿ ಯಾವುದು ಅಂದಾಗ ಸಟ್ಲೇಜ್ ನದಿ ಅಂತೇಳಿ ಗೊತ್ತಿರಲಿ ಸ್ನೇಹಿತರೆ. ಈಗ ಸಿಂಧೂ ನದಿಯ ನೀರನ್ನು ತಡೆದು ನಿಂದಿರಿಸಿದೆ ಸ್ನೇಹಿತರೆ ಯಾವುದು? ಭಾರತ. ನೋಡ್ರಿ, ಈ ಸಿಂಧೂ ನದಿ ನೀರು ಎಷ್ಟು ಅತಿ ಹೆಚ್ಚು ಪಾಲು ಯಾರಿಗೆ ಹೊಂದಿತ್ತು ಅಂತ ಕೇಳಿದಾಗ ಪಾಕಿಸ್ತಾನಕ್ಕೆ. ನೋಡ್ರಿ, 80% ನೀರು ಯಾವುದಕ್ಕೆ? ಪಾಕಿಸ್ತಾನಕ್ಕೆ ಬಿಡಲಾಗ್ತಿತ್ತು. ಯಾವ ಒಪ್ಪಂದದ ಪ್ರಕಾರ? ಸಿಂಧೂ ಜಲ ಒಪ್ಪಂದದ ಪ್ರಕಾರ. ಆದರೆ ಭಾರತ 20% ಏನಪ್ಪ ಅಂತಂದ್ರೆ ನೀರನ್ನು ಬಳಸಿಕೊಳ್ತಿತ್ತು ಇಲ್ಲಿಯವರೆಗೆ. ಈಗ ಪಹಲ್ಗಾಮ್ ದಾಳಿಯ ನಂತರ ಭಾರತ ಜೀಲಂ ನದಿಗೆ, ಚೀನಾಬ್ ನದಿಗೆ ಮತ್ತು ಸಿಂಧು ನದಿಗೆ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿ ಭಾರತಕ್ಕೆ ಏನಪ್ಪ ಅಂತಂದಾಗ ನೀರಾವರಿ ವ್ಯವಸ್ಥೆಯನ್ನು ಒದಗಿಸುವ ಉದ್ದೇಶವನ್ನು ಹೊಂದಿದೆ ಮತ್ತು ಪಾಕಿಸ್ತಾನಕ್ಕೆ ಏನಪ್ಪ ಅಂತಂದಾಗ ಬುದ್ಧಿಯನ್ನು ಕಲಿಸುವ ಉದ್ದೇಶವನ್ನು ಹೊಂದಿದೆ. ಹೌದಾ? ನೆಕ್ಸ್ಟ್ ನೋಡಿ, ಇದಕ್ಕೆ ಪಾಕಿಸ್ತಾನಕ್ಕೆ ಯಾವ ರೀತಿಯಾದ ದೀರ್ಘಾವಧಿಯ ಪರಿಣಾಮ ಬೀರಲಿದೆ ನೋಡಿ. ಈಗಾಗಲೇ ಆರ್ಥಿಕ ಹಿನ್ನಡೆ ಅನುಭವಿಸುತ್ತಿರುವ ಪಾಕಿಸ್ತಾನ ಆರ್ಥಿಕ ಹಿನ್ನಡೆ ಅನುಭವಿಸಲು ಕಾರಣ ಏನಂತಂದಾಗ ಅಲ್ಲಿಯ ಜನರಿಗೆ ಜವಾಬ್ದಾರಿಯುತವಾದ ಶಿಕ್ಷಣ ಇಲ್ಲ, ಯಾವುದೇ ಬರೀ ಅವ್ರು ಏನಪ್ಪ ಅಂತಂದಾಗ ಉಗ್ರರ ರೀತಿಯಲ್ಲೇ ವರ್ತನೆ ಮಾಡುವಂಥ ಒಂಥರ ಜನರಾಗಿಬಿಟ್ಟಿದ್ದಾರೆ ಸ್ನೇಹಿತರೆ. ಯಾರು? ಪಾಕಿಸ್ತಾನದವರು. ನಿರ್ಧಾರದಿಂದ ತಕ್ಷಣಕ್ಕೆ ಹೊಡೆತ ಬೀಳದಿದ್ದರೂ ದೀರ್ಘಾವಧಿಯಲ್ಲಿ ಅದರ ಆರ್ಥಿಕತೆಯ ಮೇಲೆ ಪರಿಣಾಮ ಬೀಳಲಿದೆ ಯಾವುದು? ಸಿಂಧೂ ಜಲ ಒಪ್ಪಂದ ಎಂದು ಹೇಳಲಾಗುತ್ತಿದೆ. ಆದರೆ ನದಿಗಳ ನೀರಿನ ಆಧಾರದ ಮೇಲೆ ಭಾರತ ಕೈಗೆತ್ತಿಕೊಂಡಿರುವ ಹಲವು ಅಣೆಕಟ್ಟು ಯೋಜನೆಗಳು ಇನ್ನೂ ಪೂರ್ಣಗೊಂಡಿಲ್ಲ.
ಸಡನ್ಲಿ ನೀರನ್ನು ನಾವು ತಡೆಗಟ್ಟಲು ಆಗುವುದಿಲ್ಲ ಸ್ನೇಹಿತರೆ. ಯಾಕಂತಂದಾಗ ಅದಕ್ಕೆ ಸಂಬಂಧಪಟ್ಟ ಅಣೆಕಟ್ಟುಗಳನ್ನು ನಾವು ನಿರ್ಮಾಣ ಮಾಡಿಕೊಂಡಿಲ್ಲ. ಹಾಗಾಗಿ ತಕ್ಷಣ ಈ ಸಿಂಧೂ ನದಿಗೆ ಇರುವ ಅಣೆಕಟ್ಟುಗಳನ್ನು ನಿರ್ಮಿಸಲು ಸಾಧ್ಯವಿಲ್ಲ. ಯಾಕಂತಂದಾಗ ತಕ್ಷಣ ಪಾಕಿಸ್ತಾನದ ಮೇಲೆ ನಾವು ಪರಿಣಾಮ ಬೀರಲಾಗಲ್ಲ ಆಗಲ್ಲ ಸ್ನೇಹಿತರೆ. ಯಾಕಂದ್ರೆ ದೀರ್ಘಾವಧಿಯಾಗಿ ಬೀರಬಹುದು. ಹೇಗಂತಂದಾಗ ಅಣೆಕಟ್ಟುಗಳನ್ನು ಕಟ್ಟಲು ಹಲವು ಏನಪ್ಪ ಅಂತಂದಾಗ ಟೈಮ್ ತೆಗೆದುಕೊಳ್ತದೆ ಸ್ನೇಹಿತರೆ. ಹಾಗಾಗಿ ಅಲ್ಲಿವರೆಗೂ ಪಾಕಿಸ್ತಾನಕ್ಕೆ ನೀರನ್ನು ಹರಿಬಿಡ್ಬೋದು, ಹೌದಾ? ನೆಕ್ಸ್ಟ್, ತನ್ನ ಪಾಲಿನ ಸಂಪೂರ್ಣ ನೀರನ್ನು ಬಳಸಿಕೊಂಡು ಕೊಳ್ಳುವುದಕ್ಕೆ ಹೆಚ್ಚು ನೀರು ಸಂಗ್ರಹಿಸಿಟ್ಟುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಆದರೆ ಯೋಜನೆಗಳ ಅನುಷ್ಠಾನಕ್ಕೆ ಹೆಚ್ಚಿನ ವೇಗ ನೀಡಿ ಬೇಗ ಪೂರ್ಣಗೊಳಿಸಿ ಹೆಚ್ಚಿನ ಪ್ರಮಾಣದ ನೀರನ್ನು ಹಿಡಿದಿಡಲು ಸಾಧ್ಯವಾದರೆ ಅದು ಪಾಕಿಸ್ತಾನಕ್ಕೆ ಪರಿಣಾಮ ಬೀರಲಿದೆ. ಈ ರೀತಿಯಾದ ಪರಿಣಾಮ ಏನಪ್ಪ ಅಂತಂದಾಗ ಪಾಕಿಸ್ತಾನದ ಮೇಲೆ ಬೀಳಲಿದೆ ಸ್ನೇಹಿತರೆ. Thank you ಸ್ನೇಹಿತರೆ. ಇವತ್ತಿನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ.